ನಾನು ಮತ್ತೆ ಮಾನಸ ಇಬ್ರು ಫಾರ್ the first time ಇಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರೋದು. ಈ ಟ್ರಿಪ್ ಮುಗಿಯೋವರೆಗೂ ನೀವು ನಮ್ ಜೊತೆ ಇರಿ. ಮೊದಲೇ ಟಿಕೆಟ್ ಬುಕ್ ಮಾಡಿರ್ಲಿಲ್ಲ, ಅಲ್ಲಿ ಹೋಗಿ ಟಿಕೆಟ್ ಬುಕ್ ಮಾಡೋಣ ಅಂತಂದ್ರೆ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ನಾನ್ ವೆಜ್ ಇಬ್ರು ತಿನ್ಬಾರ್ದು ಅಂತ ಹೇಳಿ ವೆಜ್ ಫ್ರೈಡ್ ರೈಸ್ ನ ತಗೊಂಡ್ವಿ. ಅದು ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ.
ಮಾನಸ ಅಂತ ಫುಲ್ ಗುಬ್ರ ಹಾಕೊಂಡು ಮಲಗಿಬಿಟ್ಟಿದ್ಲು.
ನಂಗೆ ನಿದ್ದೆನೇ ಬಂದಿಲ್ಲ ಅಲ್ಲಿ ಬಸ್ಸು.
ಇದೆ.
ನಾಯಿಗೆ ನಿಯತ್ತು ಜಾಸ್ತಿ ಇದೆ, ಅದಕ್ಕೆ ನಾನು ಯಾವಾಗಲೂ ನಾಯಿ ಅಂತ ಅವ್ರು ನನ್ನ ಕರೀತಾರೆ.
ಸ್ನಾನ ಮಾಡೋಕ್ಕೆ ಬಿಸಿನೀರು ಬೇಕು ಅಂತಂದ್ರೆ 40 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಬಿಸಿನೀರು ಬೇಡ ತಣ್ಣೀರು ಅಂತ ಅಂದ್ರೆ 20 ರೂಪಾಯಿನ ಚಾರ್ಜ್ ಮಾಡ್ತಾರೆ.
ಖುಷಿ ಆಗ್ತಾ ಇದೆ ನಂಗೆ. ನಿಜ ಅಂದ್ರೆ ಹೊರಗಡೆ ಬರೋದಂದ್ರೇನೆ ಖುಷಿ. ಅದ್ರ
ಬರ್ತಾವ ಹಾಕು ಹಂಗೆ ಹಣಿ.
ಹೊಟ್ಟೆ ಜಾಸ್ತಿ ಹಸ್ತಿದ್ರಿಂದ ಇಬ್ರು ಒಂದೊಂದು ರೈಸ್ ಬಾತ್ ತಗೊಂಡು ತಿನ್ನಕ್ ಆಗದೆ ಹೋದ್ರು ಕಷ್ಟಪಟ್ಟು ತಿಂದು.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸಖತ್ತಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಇವತ್ತಿನ ಲಾಗ್ ಏನಂತ ಅಂದ್ರೆ, ನಾವಿಬ್ರು ಧರ್ಮಸ್ಥಳಕ್ಕೆ ಹೊರಟಿದೀವಿ, ಅದೇ ಲಾಗು. ಇವತ್ ನೈಟ್ ಬಸ್ ಹತ್ತಿ ಬೆಳಗಿನ ಜಾವ ಹೋಗ್ತೀವಿ, ಅದೇ ವಿಡಿಯೋ ಇರೋದು. ಪೂರ್ತಿಯಾಗಿ ನೋಡಿ. ನಮ್ಮ ಮಾವ ಅವರು ಇವರು ನಮ್ನ ಬಿಡಕ್ ಬರ್ತಾರೆ, ಬಸ್ಸಿಗೆ ಹತ್ಸ್ಬಿಟ್ಟು ಅವ್ರು ಹೋಟ್ಲಿಗೆ ಹೋಗ್ತಾರೆ.
ಸರಿ ಸ್ನೇಹಿತರೆ, ಬನ್ನಿ ಹೋಗೋಣ.
ನಾವಿಬ್ರು ಮೆಟ್ರೋ ಹಿಡ್ಕೊಂಡು ಮೆಜೆಸ್ಟಿಕ್ ವರ್ಗೂ ಬಂದ್ವಿ.
ಸಿಕ್ಕಾಪಟ್ಟೆ ಸೌಂಡ್ ಇದೆ, ಮಾತಾಡೋದು ಕೇಳಲ್ಲ. ಸಿಕ್ಕಾಪಟ್ಟೆ ಜನ ಕೂಡ ಇಲ್ಲಿದ್ದಾರೆ. ಇವಾಗ ನಾವು ಮೆಜೆಸ್ಟಿಕ್ ಅಲ್ಲಿ ಇದೀವಿ. ಮೆಜೆಸ್ಟಿಕ್ ಇಂದ ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದೀವಿ, KSRTC bus ಸ್ಟ್ಯಾಂಡ್ಗೆ. ನೆಲಮಂಗ್ಲದಿಂದ ಬಸ್ ಹತ್ಕೊಂಡು ಬಂದ್ವಿ ನಾವು BMTC ಬಸ್ನ. ಆದರೆ ಸಿಕ್ಕಾಪಟ್ಟೆ ರಶ್ ಇರೋದ್ರಿಂದ ಅಲ್ಲೇ ಅರ್ಧದಲ್ಲೇ ದಾಸರಳ್ಳಿ ಇಳ್ಕೊಂಡು ಅಲ್ಲಿಂದ ಮೆಟ್ರೋಕ್ಕೆ ಬಂದು ಇವಾಗ ಮೆಜೆಸ್ಟಿಕಲ್ಲಿ ಇಳಿದು ಇವಾಗ KSRTC bus stand ಹತ್ರ ಹೋಗ್ತಾ ಇದೀವಿ. ಬನ್ನಿ ಅಲ್ಲಿ ಹೋಗ್ಬಿಟ್ಟು ಬಸ್ನ ನೋಡಿ ಯಾವ ಬಸ್ಸು ಅಂತ ಹೇಳಿ ಹತ್ತನ. ಸಿಕ್ಕಾಪಟ್ಟೆ ಸೌಂಡು, ದೀಪಾವಳಿ ಅಲ್ವಾ, ಪಟಾಕಿ ಹೊಡಿತಾ ಇದ್ದಾರೆ.
ನಂಗೆ ಹಸುವಾಗ್ತಾ ಇದೆ, ಊಟ ಮಾಡ್ಬೇಕು.
ಬರೀ ತಿನ್ನೋದು ಅಷ್ಟೇ.
ಇಬ್ರಿಗೂ ತುಂಬಾ ಹೊಟ್ಟೆ ಹಸ್ತಿತ್ತು. ನಾನ್ ವೆಜ್ ಇಬ್ರು ತಿನ್ಬಾರ್ದು ಅಂತ ಹೇಳಿ ವೆಜ್ ಫ್ರೈಡ್ ರೈಸ್ ನ ತಗೊಂಡ್ವಿ. ಅದು ಚೆನ್ನಾಗಿರ್ಲಿ ಚೆನ್ನಾಗಿಲ್ದೇ ಇರ್ಲಿ, ಹೊಟ್ಟೆ ಹಸ್ತಿದ್ದಕ್ಕೋಸ್ಕರ ಹೊಟ್ಟೆ ತುಂಬಾ ತಿಂದ್ಬಿಟ್ಟು ಇಬ್ರು ಟಿಕೆಟ್ ತಗೊಳ್ಳೋಣ ಅಂತೇಳಿ ಹೊರಟ್ವಿ. ವಿಷಯ ಏನಂತಪ್ಪ ಅಂತ ಅಂದ್ರೆ, ನಾವು ಫಸ್ಟಿಗೆ ಹೊರಟಿದ್ದು ಧರ್ಮಸ್ಥಳಕ್ಕೆ. ಆದ್ರೆ ಮೊದಲೇ ಟಿಕೆಟ್ ಬುಕ್ ಮಾಡಿರ್ಲಿಲ್ಲ. ಅಲ್ಲಿ ಹೋಗಿ ಟಿಕೆಟ್ ಬುಕ್ ಮಾಡೋಣ ಅಂತಂದ್ರೆ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು. ಅದಕ್ಕೆ ಸೋಲ್ಡ್ ಔಟ್ ಆಗದೆ ಇರುವಂತ sringeri ಬಸ್ಗೆ ಟಿಕೆಟ್ ತಗೊಂಡು ಇಬ್ರು ಬಸ್ ಹತ್ತಿ ಆರಾಮಾಗಿ ಕೂತ್ಕೊಂಡ್ವಿ. ಈ ಟಿಕೆಟ್ ಕೂಡ ಸಿಕ್ಕಿರ್ಲಿಲ್ಲ ಅಂದ್ರೆ ಮುಂದೇನೋ ಅಂತ ಯೋಚನೆ ಕೂಡ ಮಾಡ್ತಾ ಇದ್ವಿ.
ನಾವ್ ಇಲ್ಲಿಗೆ ಬಂದ್ಮೇಲೆ ಟಿಕೆಟ್ ಬುಕ್ ಮಾಡಿದ್ವಿ, ಇಲ್ಲ ಅಂದ್ರೆ ಬುಕ್ ಮಾಡಿದ್ ಒಳ್ಳೆ ಕೆಲ್ಸ. ಇಲ್ಲ ಅಂದಿದ್ರೆ ಶೃಂಗೇರಿನೂ ಇಲ್ಲ, ಹೊರನಾಡು ಇಲ್ಲ, ಧರ್ಮಸ್ಥಳನೂ ಇಲ್ಲ, ಬೆಂಗಳೂರೇ ಗತಿ.
ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಸ್ಟಾಪ್ ಕೊಟ್ಟಿದ್ದ ಅನ್ಸುತ್ತೆ, ಆದ್ರೆ ಯಾವ ಜಾಗ ಅಂತೇಳಿ ನನ್ಗೂ ನೆನಪಾಗ್ತಾ ಇಲ್ಲ. ಯಾಕಪ್ಪ ಅಂತ ಅಂದ್ರೆ ನಾವು sringeri ಧರ್ಮಸ್ಥಳ ಇಬ್ರು ಹೋಗಿದ್ದೆ ಒಂದಿನ, ಆದ್ರೆ ವಿಡಿಯೋನ ಎಡಿಟ್ ಮಾಡ್ತಾ ಇರೋದೇ ಒಂದಿನ. ಅದಕ್ಕೋಸ್ಕರ ಸುಮಾರು ತಿಂಗಳುಗಳ ಹಳೆ ಲಾಗ್ ಇದು. ಇವಾಗ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಾತಾವರಣ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದ್ರ ಜೊತೆಗೆ ನಾನು ಮತ್ತೆ ಮಾನಸ ಇಬ್ರು ಫಾರ್ the first time ಇಷ್ಟು ದೂರ ಟ್ರಾವೆಲ್ ಮಾಡ್ತಾ ಇರೋದು. ಈ ಟ್ರಿಪ್ ಮುಗಿಯೋವರೆಗೂ ನೀವು ನಮ್ ಜೊತೆ ಇರಿ, ಈ ಟ್ರಿಪ್ ಹೇಗಿತ್ತು ಅಂತ ಹೇಳ್ತೀವಿ.
ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗಿದೆ ಇವಾಗ. sringeri ಇಲ್ಲಿಂದ ಒಂದು 20 ಕಿಲೋಮೀಟರ್ಸ್ ಇದೆ. ಹೋಗಿ ಅಲ್ಲಿ ಏನು ಇರುತ್ತೆ ಅಂತ ಮಾಡ್ತೀವಿ.
ಏನು ಹೇಳ್ದೆ ಅಂತೇಳಿ ಏನಾದರೂ ಅರ್ಥ ಆಯ್ತಾ?
ಗುರು ಇವಾಗ ಜಸ್ಟ್ ಬಂದು ಬಸ್ ಇಳಿದು sringeri ಶಾರದಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅಷ್ಟರೊಳಗೆ ಇಲ್ಲಿ ಅಂಗಡಿಯಲ್ಲಿ ಟೂತ್ ಪೇಸ್ಟ್ ಮತ್ತು ಬ್ರಷ್ನ ತಗೊಂಡು ಫ್ರೆಶ್ ಆಗ್ಬೇಕು. ಇವಾಗ ಎಲ್ಲಿ ಇವಾಗ ಸಿಗುತ್ತೆ ನೋಡಬೇಕು. ನಮ್ಮದು ಕತೆ ಆಮೇಲೆ ಹೇಳ್ತೀನಿ ಏನೇನಾಯಿತು ಅಂತ ಹೇಳಿ. ಬಸ್ಸಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ ಅಷ್ಟೊಂದು, ಸಣ್ಣ ಸಣ್ಣ ಕ್ಲಿಪ್ ವೀಡಿಯೋ ಮಾಡಿದ್ದೀವಿ ಅಷ್ಟೇ. ಮಾನಸ ಅಂತೂ ಫುಲ್ ಗುಬ್ರ ಹಾಕೊಂಡು ಮಲಗಿಬಿಟ್ಟಿದ್ಲು.
ನಂಗೆ ನಿದ್ದೆನೇ ಬಂದಿಲ್ಲ ಅಲ್ಲಿ ಬಸ್ಸು.
ಸ್ನೇಹಿತರೆ, ಫೈನಲಿ ನಾವು ಬಂದು ತಲುಪಿದ್ದೀವಿ sringeri. ಇಲ್ಲಿ ಮಾನಸನ್ನ ನೀವು ನೋಡ್ತಾ ಇರ್ಬೋದು. ಮಾನಸನ ಪಕ್ಕ ಒಂದು ಸಣ್ಣ ನಾಯಿ ಕೂಡ ನಿಂತಿದೆ.
ನಡ್ಕ.
ಆ ನಾಯಿ ಕೂಡ ತುಂಬಾ ಮಾನಸನ್ಕಿಂತ ಚೆನ್ನಾಗಿ ಕಾಣ್ತಾ ಇದೆ.
ನಾಯಿಗೆ ನಿಯತ್ತು ಜಾಸ್ತಿ ಇದೆ, ಅದಕ್ಕೆ ನಾನು ಯಾವಾಗ್ಲೂ ನಾಯಿ ಅಂತ ಅವ್ರು ನನ್ನ ಕರೀತಾರೆ. ನಾನು ನಿಯತ್ತಿನ ಪ್ರಾಣಿ.
ಈ ಕಡೆ ಬಾ ನೀನು. ಇವಾಗ ಜಸ್ಟ್ ಸ್ನಾನ ಮಾಡಿದ್ವಿ. ಸ್ನಾನ ಮಾಡೋಕ್ಕೆ ಬಿಸಿನೀರು ಬೇಕು ಅಂತಂದ್ರೆ 40 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಬಿಸಿನೀರು ಬೇಡ ತಣ್ಣೀರು ಅಂತ ಅಂದ್ರೆ 20 ರೂಪಾಯಿನ ಚಾರ್ಜ್ ಮಾಡ್ತಾರೆ sringeriಯಲ್ಲಿ. ಇವಾಗ ನೀಟಾಗಿ ಫ್ರೆಶ್ ಆಗಿ ಇವಾಗ ಬ್ಯಾಗ್ನ ಒಂದು ಕಡೆ ಲಗೇಜ್ ಕೌಂಟ್ರ್ ಇದೆ ಇಲ್ಲಿ, ಅಲ್ಲಿ ಇಟ್ಬಿಟ್ಟು ದೇವಸ್ಥಾನದೊಳಗೆ ಹೋಗ್ಬಿಟ್ಟು ಹಣಕಾಯಿನೆಲ್ಲ ತಗೊಂಡು ಹೋಗಿ ಪೂಜೆ ಮಾಡಿಸ್ಕೊಂಬರೋಣ, ಸರಿನಾ? ಬನ್ನಿ.
ದೇವಸ್ಥಾನದೊಳಗೆ ಹೋಗೋದಕ್ಕಿಂತ ಮುಂಚೆ ಮಾನಸ ನನಗೆ ಹೂ ಕೊಡ್ಸ್ರಿ ಅಂತ ಹೇಳಿ ಕೇಳಿದ್ಲು. ಅದಕ್ಕೋಸ್ಕರ ನಾನು ಕೂಡ ಹೂ ಕೊಡ್ಸೋಣ ಅಂತ ಹೇಳಿ ಕರ್ಕೊಂಡೋದೆ. ಮಲ್ಗೆ ಹೂನ ಅಮ್ಮನ ಹತ್ರ ತಗೊಂಡು ನಾನೇ ಮಾನಸಗೆ ಆ ಮಲ್ಗೆ ಹೂನ ಮುಡಿಸ್ದೆ. ಹಂಗೆ ಮುಂದೆನೋ ನಮ್ಮ ನಡೆ ದೇವಸ್ಥಾನದ ಕಡೆ ಅಂತ ಮುಂದೆ ಹೊರಟಿದ್ಕೋ ಏನಾಯ್ತು ಅಂತ ಹೇಳಿ ಮುಂದೆ ನೀವೇ ನೋಡಿ.
ಪ್ರೆಸ್ ಮಾಡ್ಕೆ. ಸ್ನೇಹಿತರೆ, ಇಲ್ಲಿ ಸ್ಲಿಪ್ಪರ್ ಬಿಡೋದಕ್ಕೆ ಜಾಗ ಇದೆ. ಇವಾಗ ಸ್ಲಿಪ್ಪರ್ ಬಿಟ್ಬಿಟ್ಟು ದೇವಿ ದರ್ಶನ ಪಡೆಯೋದಕ್ಕೆ ಹೋಗೋಣ ಬನ್ನಿ. ಇಲ್ಲಿ ಸ್ಲಿಪ್ಪರ್ ಬಿಡೋದಕ್ಕೆ ಜಾಗ ಇದೆ ನೋಡಿ. ಇಬ್ರು ಇಲ್ಲಿ ಹೋಗ್ತಾ ಇದ್ದೀವಿ.
ಎಷ್ಟು ಬೆಳಿಗ್ ಬೆಳಿಗ್ಗೆ ಆದ್ರೂನು ಎಷ್ಟು ಜನ ಇದ್ದಾರೆ.
ನೋಡೋ ಎಷ್ಟು ಜನ ಇದ್ದಾರೆ. ಇದು ಪಾದರಕ್ಷೆಗಳನ್ನ ಬಿಡೋದಕ್ಕೆ ಇರುವಂತಹ ಜಾಗ. ಬನ್ನಿ ಇಲ್ಲಿ ಬಿಟ್ಬಿಟ್ಟು ಹೋಗೋಣ.
ನಾನು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಾಗ ಚಿಲ್ಟಣಿ ಪಲ್ಟಣಿ ಆಗಿದ್ದೆ. ನನಗಂತೂ ಏನೇನೂ ನೆನಪಿರ್ಲಿಲ್ಲ. ಆಮೇಲೆ ಈಗ ಬರ್ತಾ ಇರೋದು.
ಸ್ನೇಹಿತರೆ, sringeri ಶಾರದಮ್ಮನ ನೋಡೋದಕ್ಕೋಸ್ಕರ ಬಂದಿದ್ದೀವಿ. ಇವಾಗ sringeri ಶಾರದಮ್ಮನ ನೋಡ್ಕೊಂಡು ಇಲ್ಲಿಂದ ನಾವು ಹೊರನಾಡು ಹೋಗ್ಬೇಕು. ಹೊರನಾಡಿಂದ ಧರ್ಮಸ್ಥಳ ಹೋಗಿ ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯ.
ಧರ್ಮಸ್ಥಳದಲ್ಲಿ ಉಳಿದ್ಬಿಟ್ಟು ಮಾರನೇ ದಿನ ನಾಳೆ ಸುಬ್ರಹ್ಮಣ್ಯ ಹೋಗಿ ಅಲ್ಲಿಂದ ಮನೆ. ಅಲ್ಲಿ ಹೋಗೋಣ ಬರ್ರಿ, ಜನ
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಸ್ನೇಹಿತರೆ.
ಅಲ್ಲಿಗೆ ಹೋಗ್ಬರೋಣ.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಫಸ್ಟ್ ನಾವು ಇವಾಗ ಅಲ್ಲಿಗೆ ಹೋಗ್ಬರೋಣ. ಮನಸ್ಸ ಹೇಳಿ ಏನಾರು ಹೇಳೋದಿದ್ರೆ.
ಖುಷಿ ಆಗ್ತಾ ಇದೆ ನಂಗೆ. ನಿಜ ಅಂದ್ರೆ ಹೊರಗಡೆ ಬರೋದಂದ್ರೇನೆ ಖುಷಿ. ಅದ್ರಲ್ಲೂ ಇವತ್ತು ನಮ್ಮ ಮನೆಯವರು ದೇವಸ್ಥಾನಗಳಿಗೆ ಕರ್ಕೊಂಡ್ ಬರ್ತಾ ಇದ್ದಾರೆ, ಅದಕ್ಕೆ ತುಂಬಾ ಖುಷಿ ಆಗಿದೆ.
ನೋಡಿ ಇವಾಗ ಇನ್ನೂ 9 ಗಂಟೆನೂ ಕರೆಕ್ಟಾಗಿ ಆಗಿಲ್ಲ. ಎಷ್ಟು ಜನ ಇದ್ದಾರೆ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ. ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ದೇವಿ ದರ್ಶನಕ್ಕೆ ಇಲ್ಲಿ ಹೋಗ್ಬಿಟ್ಟು ಈ ಕಡೆಯಿಂದ ವಾಪಸ್ ಬರೋದು, ದೇವಿ ದರ್ಶನ ಪಡ್ಕೊಂಡು ನಾವು ಕೂಡ ಇವಾಗ ಅಲ್ಲಿ ಹೋಗೋಣ ಅಂತೇಳಿ ಹೋಗ್ತಾ ಇದೀವಿ. ಫೋಟೋ ತೆಗಿಬಾರ್ದು ಅಂತ ಹಾಕಿದ್ದಾರೆ, ಫೋಟೋ ತೆಗಿಯೋದು ಬೇಡ.
ಇದು ಮೀನುಗಳಿಗೆ ಮಂಡಕ್ಕಿ ಕಡಲೆಪುರಿ ಹಾಕೋಣ ಅಂತ ಅಂದ್ರೆ ಇಲ್ಲಿ ತರಲೇ ಇಲ್ಲಾಗಿತ್ತು. ನಾವು ಇವಾಗ ಹೋಗಿ ತಗೊಬಂದು ಇಲ್ಲಿ ಮೀನಿಗೆ ಕಡಲೆಪುರಿನ ಹಾಕೋಣ.
ಗೋಪುರನ ನೋಡ್ಕೊಳ್ಳಿ. ಅದ್ರ ಜೊತೆಗೆ ಏನಂತಂದ್ರೆ ಈ ಪುಣ್ಯಕ್ಷೇತ್ರದ ಇತಿಹಾಸ ನಿಮ್ಮೆಲ್ರಿಗೂ 100% ಗೊತ್ತಿದ್ದೇ ಇರುತ್ತೆ. ಹಾಗಾಗಿ ತಡ ಮಾಡದೆ ಮೀನಿಗೆ ಮಂಡಕ್ಕಿ ಹಾಕೋಣ ಬನ್ನಿ.
ಓಪನ್ ಮಾಡಿಲ್ಲ.
ಮಾನಸ ಒಂಥರ ವೇಸ್ಟ್ ಮಾಡಿ ಸ್ನೇಹಿತರೆ, ಎಲ್ಲದರಲ್ಲೂ ಲೇಟು.
ಗೈಸ್, ಮೀನುಗಳು ಎಷ್ಟು ಹತ್ರ ಬರ್ತಿದ್ವು ಅಂದ್ರೆ ಇನ್ನೇನು ಮುಟ್ಟಣ ಅಂದ್ರೆ ಮುಟ್ಟಕ್ಕೆ ಸಿಗ್ತಾ ಇರ್ಲಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ಪ್ರಯತ್ನ ಪಟ್ಟೆ ಮುಟ್ಟಣ ಅಂತ ಹೇಳಿ. ಆದ್ರೆ ಮಾನಸನು ಟ್ರೈ ಮಾಡಿದ್ಲು, ಆದ್ರೆ ಅವಳೊಂಥರ ಭಯ ಪಡ್ತಾ ಇದ್ಲು. ನಾನಷ್ಟೆಲ್ಲ ಭಯ ಪಡ್ತಾ ಇರ್ಲಿಲ್ಲ, ಯಾಕಂದ್ರೆ ಮೀನೇನು ಮಾಡಲ್ಲ. ಹಂಗೆ ಮತ್ತೆ ಯಾಕೆ ತಡ ಮಾಡೋದು, ಎಲ್ಲರೂ ಕೂಡ ನೀರ್ ಹತ್ರ ನಿಂತ್ಕೊಂಡು ಮಂಡಕ್ಕಿನ ಹಾಕ್ತಾ ಇದ್ರು. ಅದಕ್ಕೋಸ್ಕರ ನಾವು ಮಂಡಕ್ಕಿ ಹಾಕಿ ಬಿಡೋಣ, ಮೀನ್ ಹತ್ರ ಬರ್ತವೆ ಅಂತ ಹೇಳಿ ಮಂಡಕ್ಕಿ ಹಾಕೋದಕ್ಕೆ ಶುರು ಮಾಡಿದ್ವಿ.
ಹಾಕು ಹಾಕು ಬಾ ಇಳಿ.
ಬರ್ತಾ ಇಲ್ಲ.
ಹಾಕು.
ಹಾಕ್ಲಾ? ಇಲ್ಲ, ಹತ್ರ ಬತ್ತಪ್ಪ.
ಬರ್ತಾವ, ಹಾಕು ಹಂಗೆ ಹಣಿ. ಹಣಿ. ನೋಡೆ ಒಬ್ಬ ಈಚೆ ಕಡೆ ಬಾ, ಈ ಕಡೆ ಬಾ.
ಮೀನ್ ಮುಟ್ಟಕ್ಕೆ ಸಿಗ್ತಾ ಇಲ್ಲ ನಮ್ಗೆ.
ಇವಾಗ ನಾವು ಅದ್ರ ಮೇಲೆ ಹೋಗೋಣ, ಅಲ್ಲಿಂದ ಅಲ್ಲಿ ಹೋಗ್ಬೋದು, ಅಲ್ಲಿ ಹೋಗೋಣ.
ನಿಮ್ಗೆ ಹೇಳ್ದಾಗೆ ಮೀನಿಗೆ ಮಂಡಕ್ಕಿ ಹಾಕಿ ಮೇಲ್ಗಡೆ ಕಟ್ಟಿರುವಂತ ಸೇತುವೆ ಮೇಲೆ ಬಂದು ನಿಂತ್ಕೊಂಡು ದೇವಿಯ ದರ್ಶನ ಮಾಡ್ತಾ ಇದ್ರೆ ಸ್ವರ್ಗಕ್ಕೆ ಮೂರಗೇಣನ ತರ ಇತ್ತು. ಹಾಗೆ ನನ್ನ ಮನಸ್ಸಿಗೆ ಒಂದು ಯೋಚನೆ ಕೂಡ ಬಂತು, ಬೇಸಿಗೆಯಲ್ಲೇ ಇಷ್ಟು ಕಂಗೊಳಿಸ್ತಾ ಇರುವಂತ ಈ ಸ್ಥಳ ಇನ್ನು ಮಳೆಗಾಲ ಆದ್ರೆ ಯಾವ ತರ ಕಂಗೊಳಿಸ್ಬೋದು ಅನ್ನೋದು ಕಣ್ಮುಂದೆ ಬಂತು. ಹಾಗೆ ನಾನು ಅದನ್ನ ಕಲ್ಪನೆ ಮಾಡ್ಕೊಂಡು ಮುಂದೆ ಮುಂದೆ ಹೋಗೋಣ ಅಂತ ಹೇಳಿ ಇಬ್ರು ಕೂಡ ಹೊರಟ್ವಿ. ಆ ಸೇತುವೆ ಮೇಲಿಂದ ಕೆಳಗಡೆ ನೋಡಿದ್ರೆ ಮೀನುಗಳ ರಾಶಿ ಹಿಂಡು ಹಿಂಡಾಗಿ ಕಾಣಿಸ್ತಾ ಇತ್ತು. ಅದನ್ನ ನಾವಿಬ್ರು ಮೊದಲನೇ ಬಾರಿ ನೋಡಿದಾಗ ನಮ್ಮ ಕಣ್ಣಿಗೆ ಸಂತಸವಾಗಿತ್ತು.
ನನ್ನ ಮೊಬೈಲಲ್ಲಿ ಆ್ಯಕ್ಚುಲಿ ಸ್ಟೋರೇಜ್ ಫುಲ್ ಆಗ್ತಾ ಬಂತು, ಅದಕ್ಕೋಸ್ಕರ ಮಾನಸನ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದೀನಿ. ಕ್ಲಾರಿಟಿ ಇರಲ್ಲ ಅಂದ್ರೆ ವೀಡಿಯೋನ ನೋಡಿ ಪೂರ್ತಿ, ಅಂದರೆ ನನ್ನಷ್ಟು ಕ್ಲಾರಿಟಿ ಇರಲ್ಲ ಅನಿಸುತ್ತೆ.
ಇಲ್ಲೂ ಕೂಡ ವಿಡಿಯೋನ ಮಾಡೋ ಹಾಗಿರ್ಲಿಲ್ಲ, ಅದಕ್ಕೋಸ್ಕರ ಇಲ್ಲೆಲ್ಲ ರಿಸ್ಟ್ರಿಕ್ಷನ್ ಇದೆ, ವಿಡಿಯೋ ಮಾಡೋಕ್ಕಾಗಲ್ಲ ಅಂತೇಳಿ ಅಲ್ಲಿಂದ ಹೊರಗಡೆ ಬಂದು
ಇಲ್ಲೊಂದು ತೂಗು ಸೇತುವೆ ಇದೆ,
ತುಂಗಾ ನದಿಗೆ ಅಡ್ಡಲಾಗಿ
ಹಾಕಿರೋಂಥ ಅಡ್ಡಲಾಗಿ ಹಾಕಿರೋಂಥ ಸೇತುವೆ. ಅದೊಂದು ಸೇತುವೆನ ಇಬ್ರು ಇವಾಗ ಹತ್ಬಿಟ್ಟು ಮಾನಸ ನಾನು ಹೆಂಗಿದೆ ಅಂತ ನೋಡ್ಕೊಂಡು ಹೋಗ್ತೀವಿ. ಇನ್ನು ತಿಂಡಿ ಆಗಿಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಕೂಡ ಹಸಿತಾ ಇದೆ, ಮತ್ತು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಸ್ನೇಹಿತರೆ ಇಲ್ಲ ಅಂತೂ. ಬನ್ನಿ ಆ ಕಡೆ ಹೋಗಿ ನೋಡೋಣ.
ಈ ತೂಗು ಸೇತುವೆ ಹತ್ರ ಬಂದು ಸುತ್ತಮುತ್ತ ಇರೋ ವ್ಯೂನೆಲ್ಲ ನೋಡ್ಕೊಂಡು, ಬಿಸಿಲಿಗೆ ನಮ್ಮ ಮೇಲೆ ಯಾವ ದ್ವೇಷ ಇತ್ತು ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸುಡ್ತಾ ಇತ್ತು, ಹೊಟ್ಟೆ ಬೇರೆ ಹಸಿತಾ ಇತ್ತು. ಅದಕ್ಕೆ ತಿಂಡಿ ತಿನ್ನೋಣ ಅಂತ ಹೇಳಿ ಇಬ್ರು ಈ ವ್ಯೂ ನೋಡ್ಕೊಂಡು ಹೊರಟ್ವಿ. ಹೊಟ್ಟೆ ಜಾಸ್ತಿ ಹಸ್ತಿದ್ರಿಂದ ಇಬ್ರು ಒಂದೊಂದು ರೈಸ್ ಬಾತ್ ತಗೊಂಡು ತಿನ್ನಕ್ ಆಗದೆ ಹೋದ್ರು ಕಷ್ಟಪಟ್ಟು ತಿಂದು ಲಗೇಜ್ ಕೌಂಟರ್ ಎಲ್ಲಿದೆ ಹುಡ್ಕೊಂಡು ಹೋಗ್ತಾ ಇದೀವಿ. ಯಾಕೆ ಅಂತ ಅಂದ್ರೆ ನಾವ್ ಇಲ್ಲಿಗೆ ಬಂದು ನಮ್ಮ ಪೂಜೆ ಪುನಸ್ಕಾರ ಎಲ್ಲ ಮುಗೀತು, ಇನ್ನು ನೆಕ್ಸ್ಟ್ ಕ್ಷೇತ್ರ ಯಾವುದು ಹುಡ್ಕೊಂಡು ಹೋಗ್ಬೇಕು, ಅದಕ್ಕೋಸ್ಕರ.
ಸ್ನೇಹಿತರೆ, ಇಲ್ಲಿ ಇವಾಗ ನಾವು ಬ್ಯಾಗ್ ಇಟ್ಟಿದ್ದೀವಿ. sringeri ಟೆಂಪಲಲ್ಲಿ ನಮ್ಮದು ಏನಿತ್ತು ಅದೆಲ್ಲ ಮುಗೀತು. ಇವಾಗ sringeri ಟೆಂಪಲಲ್ಲಿ ಪೂಜೆ ದರ್ಶನ ಏನಿತ್ತು ಎಲ್ಲದನ್ನೂ ನೋಡಿದ್ದೀವಿ. ಇವಾಗ ಇಲ್ಲಿಂದ ಬಸ್ ಇಟ್ಕೊಂಡು ಬಸ್ ಸ್ಟ್ಯಾಂಡಿಗೆ ನಡ್ಕೊಂಡು ಹೋಗಿ ಹೊರನಾಡಿಗೆ ಹೋಗ್ಬೇಕು. ನಾವು ಹೊರನಾಡು ಬಸ್ ಹಿಡಿಬೇಕು. ಅಷ್ಟರೊಳಗೆ ಇಲ್ಲಿ ಲಗೇಜ್ ಇಟ್ಟಿದ್ದೀವಿ, ಲಗೇಜ್ ತಗೊಬಂದ್ಬಿಡೋಣ ಬನ್ನಿ. ಸ್ನೇಹಿತರೆ, ಬಸ್ ಸ್ಟ್ಯಾಂಡ್ವರೆಗೂ ನಡ್ಕೊಂಡು ಹೋಗೋಣ ಅಂತೇಳಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಮಾನಸನ್ನ, ಯಪ್ಪ
ನಂಗೆ ಇಷ್ಟು ದೊಡ್ಡ ಬ್ಯಾಗ್ ಕೊಟ್ಟು ಇವ್ರು ಸಣ್ಣ ಬ್ಯಾಗ್ ಕೊಟ್ರೆ.
ಸುಸ್ತಾಗ್ತಾ ಇದೆ ಅಂದರೆ ಈ ಥರ ಅಲ್ಲ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ ಅಲ್ವಾ ಪಾಪ? ನಿಂಗೆ ಸುಸ್ತಾಗ್ತೈತೆ ಅಲ್ಲ?
ಅಯ್ಯೋ, ಬಸ್ ಸ್ಟ್ಯಾಂಡ್ ತನಕ ಹೋಗಿ ಮುಟ್ಟಿದ್ರೆ ಸಾಕಾಗೈತೆ ನಂಗೆ.
ಯಪ್ಪ, ಇನ್ನೂ ಬಸ್ ಸ್ಟ್ಯಾಂಡ್ ಇನ್ನೂ ಸ್ವಲ್ಪ ದೂರ ಇದೆ.
ಗೈಸ್, ಇನ್ನೂ ಈ ಟ್ರಿಪ್ಪು ಇಲ್ಲಿಗೆ ಮುಗ್ದಿಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಒಳ್ಳೆ ಒಳ್ಳೆ ತಿರುವುಗಳನ್ನ ತಗೊಳ್ತಾ ಹೋಗುತ್ತೆ. ಅದನ್ನ ನೀವು ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ತಾರೆ. ಅಲ್ಲಿವರೆಗೂ ನಾನು ಇನ್ನೊಂದು ವಿಡಿಯೋನ ರೆಡಿ ಮಾಡ್ತೀನಿ. ಧನ್ಯವಾದಗಳು.